ಅಧ್ಯಕ್ಷ ನಮಸ್ಕಾರ.
ನಮಸ್ತೆ.
ತಾವು ಕೂಡ ಒಂದು ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ ಆಗಿದ್ದೀರಿ. ಮತ್ತೆ ಇವತ್ತು ಶಿವರಾತ್ರಿ ವಿಶೇಷ ಏನ್ ಹೇಳ್ತೀರಾ?
ಇವತ್ತಿನ ಶಿವರಾತ್ರಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಬನ್ನೂರಿನಲ್ಲಿ ಸಾಕ್ಷಾತ್ ಶಿವಲಿಂಗ ಇದೆ ಅಂತ ಹೇಳಿದ್ರೆ, ಆನಂದವಲ್ಲಿ ಹನುಮಂತೇಶ್ವರ ಅಂತ ಹೇಳಿ ಇದು ಕಾಶಿಗಿಂತನೂ ಒಂದು ಗುರುಗಂಜಿ ಜಾಸ್ತಿ ಬರುತ್ತೆ. ಅಂದ್ರೆ ಇಲ್ಲಿ ವಿಶೇಷ ಲಿಂಗ ಇರೋದು ಹೆಂಗೆ ಅಂತಂದ್ರೆ, ಇಲ್ಲಿ ಹನುಮಂತನೇ ಆನಂದವಲ್ಲಿ ಹನುಮಂತೇಶ್ವರ ಅಂತ ಇರೋದು. ಇಲ್ಲಿ ರಾಮ ಇದ್ದು, ರಾಮ ಪುಷ್ಪಕ ವಿಮಾನದಲ್ಲಿ ಹೋಗ್ತಾ ಇದ್ದು ಶ್ರೀರಾಮಚಂದ್ರ ಇಲ್ಲಿ ಇಳಿದ ಅಂತ ಹೇಳಿ ಇತಿಹಾಸ ಇದೆ, ಬುಕ್ಕಲ್ಲಿ ಉಲ್ಲೇಖ ಆಗಿದೆ. ಅವರು ಪ್ರತಿಷ್ಠಾಪನೆ ಮಾಡಿರೋದು ಅಂದ್ರೆ ಆಂಜನೇಯರೇ ಪ್ರತಿಷ್ಠಾಪನೆ ಆನಂದವಲ್ಲಿ ಹನುಮಂತೇಶ್ವರ ಅಂತ ಹೇಳಿ. ಇಲ್ಲಿ ಮಹಿಮೆ ಭಾರಿ ಅಪಾರ ಇದೆ. ಪ್ರಾಚೀನ ಕಾಲದ ದೇವಸ್ಥಾನ ಈ ಒಂದು ಬನ್ನೂರ್ಲಿ ವ್ಯಾಸರಾಜರ ಜನ್ಮಸ್ಥಳ. ಹಾಗಾಗಿ ಇಲ್ಲಿ ವಿಶೇಷತೆ ಸಿಕ್ಕಾಪಟ್ಟೆ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಜನ ಇಲ್ಲಿ ಯಾಕೆ ಯಾರೇ ಆದ್ರೂ ಸ್ವಲ್ಪ ಒಂದು ತಿಳುವಳಿಕೆ ಎಲ್ಲ ಇದೆ ಅಂತಂದ್ರೆ ವ್ಯಾಸರಾಜರಿಂದ. ವ್ಯಾಸರಾಜ ನಾನೇನು ಓದಿಲ್ಲ, ನನಗೇನು ಅಷ್ಟೇನು ವಿದ್ಯಾವಂತ ಅಲ್ಲ, ಇಲ್ಲ ಬುದ್ಧಿವಂತ ಅಲ್ಲ, ಏನಂದ್ರೆ ಏನಲ್ಲ, ವ್ಯಾಸರಾಜರ ಜನ್ಮಸ್ಥಳದಲ್ಲಿ ಏನು ಆಗ್ಬೇಕಾಗಿಲ್ಲ. ಮೂರು ಸರಿ ವ್ಯಾಸರಾಜರು ವ್ಯಾಸರಾಜರು ಅಂತ ಹೇಳಿದ್ರೆ ಅವ್ರ ಸಕಲವನ್ನು ಕೂಡ ಬರುತ್ತಂತೆ, ಅಂದ್ರೆ ಜ್ಞಾನ ಬರುತ್ತೆ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನಾನೇನು ಟ್ಯಾಲೆಂಟೆಡ್ ಅಲ್ಲ, ನಾನು ಟ್ಯಾಲೆಂಟೆಡ್ ಅಲ್ಲ. ಇಷ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ ವ್ಯಾಸರಾಜರ ಒಂದು ಮಹಿಮೆ. ಯಾಕೆಂದ್ರೆ ನಾನು ಯಾರೇ ಒಂದು ಸೆಮಿನಾರ್ ಮಾಡಿದ್ರೆ ಅವ್ರಿಗೆ ನಾನು ಸರಿಯಾಗಿ ಪ್ರತಿಕ್ರಿಯೆ ಕೊಡ್ತೇನೆ. ಕೊಡ್ಬೇಕಾದ್ರೆ ಏನಾಗುತ್ತೆ, ಈಗ ನಮ್ಗೆ ಸಾಮಾನ್ಯ ಜ್ಞಾನ ಇರಬೇಕು. ಇಲ್ಲ ನಾನು ವಿದ್ಯಾವಂತ ಅಲ್ಲ, ಇಲ್ಲ ಬುದ್ಧಿವಂತ ಅಲ್ಲ, ಇದೆಲ್ಲ ಬರ್ತಾ ಇದೆ ಅಂತಂದ್ರೆ ವ್ಯಾಸರಾಯ ದಯೆ. ಹಾಗಾಗಿ ಇಲ್ಲಿ ಲಿಂಗದ ವಿಶೇಷತೆ ಇದೆ. ಜೊತೆಗೆ ಇಲ್ಲಿ ರಾಮ ಇಲ್ಲಿ ಬಂದು ನಮ್ಮ ರಾಮದೇವ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಲ್ಯಾಂಡ್ ಆಗಿ ಅಂತಂದ್ರೆ ಕೆಳಗೆ ಅವರು ಉಳಿದು ಅದರಿಂದ ಅಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಂದರೆ ಶ್ರೀರಾಮಚಂದ್ರನೇ ಕೂಡ ಬನ್ನೂರ್ಲಿ ಬಂದಿದ್ರು ಅನ್ನೋದು ಬುಕ್ಕಲ್ಲಿ ಉಲ್ಲೇಖ ಇದೆ. ಯಾಕಂದ್ರೆ ನಾನು ಮಠಕ್ಕೆ ಹೋಗ್ತೀನಿ, ನಾನು ಮಠದಲ್ಲಿ ಅಲ್ಲಿ ಸ್ವಲ್ಪ ವ್ಯಾಸರಾಜ ಮಠದಲ್ಲಿ ಅಲ್ಲಿ ಓದುವಂಥದ್ದನ್ನ ನಾನು ಕೇಳ್ಕೊಂಡು ನಾನು ಗ್ರಹಿಸ್ಕೊಳ್ತೀನಿ. ಅಲ್ಲಿ ಕತೆ ಓದೋದನ್ನು ಅದರ ಬುಕ್ಕಲ್ಲಿ ಓದಿ ಗುರುಗಳು ಹೇಳ್ತಾರೆ, ಅದನ್ನು ನಾನು ಕೇಳ್ಕೊಂಡು ಗ್ರಹಿಸ್ಕೊಂಡು ನಾನು ತಮ್ಮ ಮುಖೇನ ಇದನ್ನು ಎಲ್ಲರಿಗೂ ತಿಳ್ಸೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇನ್ನೊಂದು ವ್ಯಾಸರಾಜರು ನಮ್ಮ ಹೇಮಾದ್ರಮ್ಮ ತಾಯಿಗೆ ಊರಿನವ್ರು ಯಜಮಾನರು ಕರೀತಾರೆ. ಕರೆದಾಗ ಅವರು ಬರ್ತಾರೆ. ನಾನು ಇಲ್ಲ ಬರೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಬರ್ತೀನಿ ಅಂತ ಬರ್ತಾರೆ. ನಮ್ಮ ತಾಯಿ ಊರ್ನ ಬರ್ಬೇಕಂತ ಬಂದು ಅವರು ಸುಮುಖ ಅಂತೇಳಿ ಚಿನ್ನದ ಮಳೆನ ಊಹಿಸ್ತಾರೆ. ಇಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲದೇ ಚೌಕ ಅಂತ ಎಸಿತಾರೆ. ಅದು ಚೌಕ ಅಲ್ಲ, ಸುಮುಖ ಅಂತ. ಬೇಕಾದ್ರೆ ಕೇಳ್ಕೊಳ್ಳಿ, ಅಲ್ಲಿ ಬುಕ್ಕಲ್ಲಿ ಉಲ್ಲೇಖ ಇದೆ.
ವ್ಯಾಸರ ಮಠದಲ್ಲಿ ಇದೆ. ಯಾಕೆಂದ್ರೆ ನಾನು ಸಾಮಾನ್ಯವಾಗಿ ನಾನು ಅಲ್ಲಿ ಹೋಗಿರೋದ್ರಿಂದ ಆ ಮಠದಲ್ಲಿ ಅಲ್ಲಿ ಓದಿ ಅದನ್ನು ನಮಗೆ ನಮ್ಮ ಗಮನಕ್ಕೆ ಅವ್ರು ಹೇಳಿ ನಾನು ಅದನ್ನು ನೋಡಿ ಇವೆಲ್ಲ ಇರೋದ್ರಿಂದ ಅದು ಸುಮುಖ ಅಂತ ಹೇಳಿ, ಚೌಕ ಅಂತ ಹೇಳಿ ಚೌಕ ಎಸಿಬಾರ್ದು, ಅದು ಸುಮುಖ ಅಂತೇಳಿ ಚಿನ್ನದ ಮಳೆ. ಬೇಕಾದ್ರೆ ಅಲ್ಲಿ ಯಾರು ಇನ್ನೂ ಇದ್ರೆ ಅವರೆಲ್ಲ ಕೆಲವ್ರು ಗೊತ್ತಾಗುತ್ತೆ. ಈ ಥರ ಒಂದು ಇತಿಹಾಸ ಇದೆ. ಏನು ಶಿವರಾತ್ರಿ ಹಬ್ಬದ ಎಲ್ಲರಿಗೂ ರೈತರಿಗೆ ಎಲ್ಲ ಸಮೃದ್ಧಿ ಫಸಲು ಮತ್ತು ಅವ್ರು ಬೆಳೆಯುವಂಥ ಬೆಳೆಗೆ ಬೆಲೆ ಸಿಗಬೇಕು. ನಾವು ಬೆಳೆಯುವಂಥ ಬೆಳೆ ಏನಪ್ಪ ಅಂತಂದ್ರೆ, ನಾವು ಬೆಳೆ ಬೆಳೆದ್ರೆ ಭತ್ತ ಬೆಳೆದು ನಾವು ಇದು ಮಾಡ್ತೀವಿ, ನಮ್ಗೆ ಗೌರವಧನ ಕೊಡೋದು. ನಮ್ಗೆ ನಾವು ಬೆಳೆಯಂಥ ಬೆಳೆಗೆ ನಮ್ಗೆ ಬೆಲೆ ಕೊಡಲ್ಲ, ನಮಗೆ ಒಂದು ಗೌರವಧನ, ನಾವು ಉಳಿಬೇಕಲ್ಲ, ಅದಕ್ಕೊಂದು ಗೌರವಧನ ಅಷ್ಟೇ. ಅದು ಬಿಟ್ರೆ ನಾವು ಬೆಳೆಯಂಥ ಬೆಳೆಗೆ ಅಂದ್ರೆ ನಮ್ಗೆ ಏನೋ ನಾವು ಒಂದು ಕೆಜಿ ಅಕ್ಕಿಗೆ ಏನು ಕೊಡ್ಬೋದು ಅಂತ ಏನಾರ ರೈತ ಫಿಕ್ಸ್ ಮಾಡಿದ್ರೆ ಅದು ಬೇರೆ ಥರ ಆಗುತ್ತೆ. ನಮ್ಗೆ ಏನೋ ಒಂದು ಗೌರವ, ನಾವು ಇಷ್ಟು ಜನಕ್ಕೆಲ್ಲ ಊಟ ಹಾಕ್ತಾ ಇದ್ದೀವಿ ನಮ್ಮಿಂದ ಎಲ್ಲ ಅಂತೇಳಿ ಈ ದೇಶಕ್ಕೆ ರೈತನೇ ಬೆನ್ನೆಲುಬು, ಮೊದಲನೇದಾಗಿ ರೈತನೇ. ಆದ್ರಿಂದ ಎಲ್ಲರಿಗೂ ಈ ನಾಡಿನಲ್ಲಿ ಮಳೆ ಬೆಳೆ ಎಲ್ಲ ಕೊಟ್ಟು ಏನು ಈ ಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯ. ಮತ್ತೆ ನಮ್ಮ ಸ್ನೇಹಿತರಾದಂಥ ಸ್ವಾಮಿಗಳು ಮಹೇಶ್ ಅವರು ಇಲ್ಲಿ ಎಲ್ಲ ಪೂಜೆನ ನೆರವೇರಿಸ್ತಾರೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಇಲ್ಲಿ ಯಾರ್ಯಾರು ಬರ್ತಾರೆ ಅಂದ್ರೆ ಇಲ್ಲಿ ಈ ಜಾಗ ಬನ್ನೂರ್ಲಿ ಎಲ್ಲ ದೇವಸ್ಥಾನಗಳಿದೆ, ಅಲ್ಲಿ ಹೋಗಿ ದರ್ಶನ ಪಡ್ಕೊಂಡು ತಮ್ಮ ಕುಟುಂಬಗಳಿಗೂ ಮತ್ತೆ ತಮ್ಮ ಮನೆಯಲ್ಲಿ ಎಲ್ಲ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಸಮೃದ್ಧಿಯಾಗಿ ಇರಲಿ ಅಂತೇಳಿ ನಮ್ಮ ಎಲ್ಲ ಇರುವಂಥ ನಮ್ಮ ಶ್ರೀಕಂಠಣ್ಣವರು ಎಲ್ಲರೂ, ಇನ್ನು ನನ್ನ ಇತರ ಸ್ನೇಹಿತರು ಕೂಡ ಎಲ್ಲರಿಗೂ ಬಂಧು ಬಾಂಧವರು ಮತ್ತು ನನ್ನ ಸಂಘದ ಪದಾಧಿಕಾರಿಗಳಿಗೂ ನಾನು ಈ ಮುಖಾಂತರ ಇದು ಮಾಡಿ ಹಸಿ ಭತ್ತ ಬಿಸಿ ಬೆಲ್ಲ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘನ ಯಾಕೆ ನೀವು ಸ್ಥಾಪನೆ ಮಾಡಬಾರ್ದು ಅಂತೇಳಿ ನನ್ನ ಗುರುಗಳಿಗೂ ಕೂಡ, ಅವ್ರು ಯಾರು ಅಂತ ಗೊತ್ತಿರುತ್ತೆ ಗುರುಗಳು ಅಂತ, ಅವರು ನೀನು ಯಾಕೆ ಮಾಡಬಾರ್ದು ಅಂತೇಳಿ ಮಾಡಿಸಿ ಏನು ಇದು 4ನೇ ವರ್ಷ ಚಲಾವಣೆ ಹೋಗ್ತಾ ಇದೆ. ಅಂದ್ರೆ ಸಂಘಕ್ಕೆ ಬರಬೇಕು, ಬಂದ್ರೆ ಇಂಪ್ರೂವ್ಮೆಂಟ್ ಮಾಡಿ, ಜೊತೆಗೆ ಏನು ಅಂತಂದ್ರೆ ಈಗ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಂದ್ರೆ ಏನು, ರೈತ ಅಂತ ಹೇಳಿದ್ರೆ ಒಂದು ಸಮಾವೇಶ ಮಾಡ್ತಾ ಇದೀವಿ, ಧೈರ್ಯ ಹತ್ರ ಮಾಡ್ತಾ ಇದೀವಿ. ಅಂದ್ರೆ ಜಾಗೃತಿ ಸಮಾವೇಶ. ಯಾವ್ದಕ್ಕೆ ಬರಬೇಕು, ನೀವು ಏನಕ್ಕೆ ಯಾರೇ ಒಬ್ಬ ರಾಜಕಾರಣಿ ಹತ್ರ ಹೋಗ್ಬೇಕಾಗಿಲ್ಲ, ನಿಮಗ್ ನೀವೇ ಅಂದ್ರೆ ನಿಮ್ಮ ಉಳಿಬೇಕಾದ್ರೆ, ರೈತ ಉಳಿಬೇಕಾದ್ರೆ ಏನೆಲ್ಲ ಮಾಡಬೇಕು, ನೀವು ಈಗ ನೀವು ಹಸಿರು ಸಾಲ ಹಾಕಿದ್ರೆ ನೀವು ಯಾವ ರೀತಿ ನಿಮ್ಮನ್ನ ಬಳಕೆ ಮಾಡ್ಕೋಬಹುದು, ನಿಮ್ಗೆ ಗೌರವ ಹೆಚ್ಚುತ್ತೆ, ನೀವು ಈ ಸಮಾಜಕ್ಕೆ ಏನೆಲ್ಲ ಕೊಡ್ತಾ ಇದ್ದೀರಿ, ಇದೆಲ್ಲ ಗೊತ್ತಾಗುತ್ತೆ. ಆಮೇಲೆ ನೀವು ಟವಲ್ ಹಾಕಿದ ತಕ್ಷಣ ನಿಮ್ಗೆ ಏನೋ ಒಂಥರ ಬರುತ್ತೆ, ಅದನ್ನ ತಾವು ಕೂಡ ಪಡ್ಕೋಬೇಕು. ಈಗ ಯಾಕೆಂದ್ರೆ ಸುಮ್ನೆ ಟವಲ್ನ ಹಾಕೊಂಡಿಲ್ಲ. ನನಗೆ ಅದರಿಂದ ಎಲ್ಲ ಆಗಿದೆ. ತಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಬೇಕು. ಯಾಕೆಂದ್ರೆ ನಾನೊಬ್ಬ ನಮ್ಮ ತಂದೆ ಕಣ್ ಕಾಣಲ್ಲ. ಇಲ್ಲಿ ಯಾವ ರೀತಿ ನಾಯಕತ್ವ ಸೃಷ್ಟಿಯಾಗುತ್ತೆ, ಈಗ ಈಗ ಯಾಕೆಂದ್ರೆ ಒಬ್ಬ ಏನು ಅಲ್ದಿದ್ದವನು ಬಂದು ಇಷ್ಟು ಮಾಡ್ತಾನೆ ಅಂದ್ರೆ ನೀವೆಲ್ಲ ಇದ್ದಾಗ ಯಾಕೆ ಮಾಡಬಾರ್ದು? ಮಾಡ್ಬೋದಲ್ವಾ? ಆಮೇಲೆ ವಿದ್ಯೆ ಜಾಸ್ತಿ ಇದೆ, ಜೊತೆಗೆ ನಾಲೆಡ್ಜ್ ಜಾಸ್ತಿ ಇರ್ತದೆ. ನಾವೆಲ್ಲ ಹೆಚ್ಚಿಗೆ ಓದ್ದಿಲ್ಲ, ಏನೋ ನಾವು ಈ ಥರ ಆಗ್ಬೇಕು ಅಂತ ಬಂದವರು ಅಲ್ಲ, ಆ ನಿರೀಕ್ಷಿತವಾಗಿ ಬಂದು ಏನೋ ಇದಿದ್ವಿ. ಇನ್ನು ಬರುವಂಥವ್ರಿಗೆ ಮಾರ್ಗದರ್ಶನವಾಗಿ ಸಲಹೆಗಾರರಾಗಿ ನಾವು ಹೋಗಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಬಂದು ಈ ಸಂಘಗಳನ್ನ ನಡ್ಸ್ಕೊಂಡು ಮುಂದೆ ಹೋರಾಟದ ಮನೋಭಾವನೆ ಇದ್ರೆ ಮಾತ್ರ ಬದುಕಕ್ಕೆ ಸಾಧ್ಯ. ಸೋಷಿಯಲ್ ವರ್ಕರ್ ಇದ್ದಾಗ ಏನು ಈ ಸಂಘ ಚಟುವಟಿಕೆಯಲ್ಲಿ ಸಂಘದಲ್ಲಿ ತೊಡಸ್ಕೊಂಡ್ರೆ ಎಲ್ಲ ವಿಚಾರದ ಬಗ್ಗೆನೂ ಅವ್ರಿಗೆ ಇದಿರ್ತದೆ. ಅದು ಬಿಟ್ಬಿಟ್ಟು ನಾವು ಬೇರೆ ಬೇರೆ ಥರ ಹೋದ್ರೆ ಇದಾಗಲ್ಲ. ನೀವು ಯಾವುದೇ ರಾಜಕಾರಣಿ ಹತ್ರ ಹೋದ್ರು 4 ದಿನ ಇರ್ಬೋದು, 5ನೇ ದಿನ ಇನ್ನೊಬ್ಬರು ತಗೋ ಹೋಗ್ಬೇಕಾಗುತ್ತೆ. ಆದ್ರೆ ನೀವು ಸಂಘದಲ್ಲಿದ್ದಾಗ ಆ ಸಂಘ ನಿಮ್ಮನ್ನ ಕೊನೆವರೆಗೂ ನಿಮಗೆ ಗುರುತಿಸುತ್ತೆ. ಅದರಿಂದ ಈ ಒಂದು ಸಂಘಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು. ಇದರಲ್ಲಿ ಯಾಕೆಂತಂದ್ರೆ ನೀವು ಯಾವ ರೀತಿ ಈ ಸಂಘಕ್ಕೆ ನಮಗೆ ಪ್ರೋತ್ಸಾಹ ನೀಡ್ತೀರಿ, ಯಾವ ರೀತಿ ನಿಮ್ಮ ಆಶೀರ್ವಾದ ಎಷ್ಟು ನಮಗೆ ಆಶೀರ್ವಾದ ಮಾಡ್ತೀರಿ, ಅದ್ರ ಮುಖೇನ ಸಂಘ ನಡೀತದೆ ಹೊರತು ನನ್ನಿಂದ ಏನಲ್ಲ. ಯಾಕೆಂದ್ರೆ ಏನೋ ಹಸಿ ಭತ್ತ ಬಿಸಿ ಬೆಲ್ಲ ಅಂತೇಳಿ ಮಾಡ್ಬಿಟ್ಟಿದ್ದೀವಿ. ದಯಮಾಡಿ ಇದನ್ನ ಉಳಿಸ್ಕೊಳ್ಳೋಕೆ ನನಗೆ ತಾವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
Thank you, thank you ಅಣ್ಣ.